ನಮಸ್ಕಾರ ಸಮರ್ಥ ಸಾಹಿತ್ಯಾಭಿಮಾನಿಗಳೇ, ನಾನು ಮಲ್ಲಿಗೆನಾಡು ಹೂವಿನ ಹಡಗಲಿಯ ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ MPM Kotrayya. ಇವತ್ತು ವಿಶೇಷವಾಗಿ ಯೋಗ ದಿನಾಚರಣೆ ತನ್ನಿಮಿತ್ತವಾಗಿ ಬರೆದಂತಹ ಸ್ವರಚಿತ ವಚನವನ್ನು ಇಲ್ಲಿ ನಾನು ಅಭಿವ್ಯಕ್ತಗೊಳಿಸುತ್ತಿದ್ದೇನೆ, ಕೇಳಿ. ಹಾಗೆ ನಿಮ್ಮ ಪ್ರೇರಣೆ ಮತ್ತು ಪ್ರೋತ್ಸಾಹವಿರಲಿ. ಆರೋಗ್ಯವೇ ಮಹಾಭಾಗ್ಯ ಸಕಲ ಜೀವಾತ್ಮರಿಗೆ. ದೇಹ ಮನಸ್ಸಿನ ಏಕಾಗ್ರತೆಯೇ ಆರೋಗ್ಯ ಸಂಪತ್ತು. ಆರೋಗ್ಯವೇ ಮಹಾಭಾಗ್ಯ ಸಕಲ ಜೀವಾತ್ಮರಿಗೆ. ದೇಹ ಮನಸ್ಸಿನ ಏಕಾಗ್ರತೆಯೇ ಆರೋಗ್ಯ ಸಂಪತ್ತು. ಇವುಗಳ ಸಮ್ಮಿಲನದಿ ಯೋಗ ಧ್ಯಾನದಿ ನೀ ಯೋಗಿ. ದಾರಿದ್ರ್ಯ ಚಿಂತೆ ಒತ್ತಡ ಭೋಗದಿಂದ ನೀನು ರೋಗಿ. ಇವುಗಳ ಸಮ್ಮಿಲನದಿ ಯೋಗ ಧ್ಯಾನದಿ ನೀ ಯೋಗಿ. ದಾರಿದ್ರ್ಯ ಚಿಂತೆ ಒತ್ತಡ ಭೋಗದಿ ನೀನು ರೋಗಿ. ಚೈತನ್ಯದ ಚಿಲುಮೆ ನೀನು ಯೋಗ ನಿರತನಾದೊಡೆ ಆರೋಗ್ಯ ಪರಮ ಆಯುಷ್ಯವದು ಪ್ರಕೃತಿಯ ಕೊಡುಗೆ. ಚೈತನ್ಯದ ಚಿಲುಮೆ ನೀನು ಯೋಗ ನಿರತನಾದೊಡೆ ಆರೋಗ್ಯ ಪರಮಾಯುಷ್ಯವದು ಪ್ರಕೃತಿಯ ಕೊಡುಗೆ. ಆಸೆ ಆಕಾಂಕ್ಷೆಗಳ ತೊರೆದು ಚೇತನದ ಚಿಲುಮೆ ನೀನಾಗು, ತ್ಯಾಗಿಯಾಗಿ ಯೋಗಿಯಾಗಿ ಧ್ಯಾನ ಚಿತ್ತನಾದೊಡೆ. ಆಸೆ ಆಕಾಂಕ್ಷೆ ತೊರೆದು ಚೇತನದ ಚಿಲುಮೆ ನೀನಾಗು, ತ್ಯಾಗಿಯಾಗಿ ಯೋಗಿಯಾಗಿ ಧ್ಯಾನ ಚಿತ್ತನಾದೊಡೆ. ಶಿವಕೃಪೆ ನಿನಗೆಂದ ಶ್ರೀ ಗುರು ಚಂದ್ರಶೇಖರ ಒಡೆಯ. ಶಿವಕೃಪೆ ನಿನಗೆಂದ ಶ್ರೀ ಗುರು ಚಂದ್ರಶೇಖರ ಒಡೆಯ. ಶ್ರೀ ಗುರು ಚಂದ್ರಶೇಖರ ಒಡೆಯ. ನಮಸ್ಕಾರಗಳು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ.